ॐ श्री राघवेन्द्राय नमः।
ಶ್ರೀ ರಾಘವೇಂದ್ರ ನಮಃ. ಸ್ನೇಹಿತರೆ, ಈ ವಿಡಿಯೋದಲ್ಲಿ Raghavendra ಸ್ವಾಮಿಗಳ ಮಠಕ್ಕೆ ಅಂದರೆ ಶ್ರೀಮಠಕ್ಕೆ ತೆರಳಿ ನೀವು ಯಾವ ರೀತಿಯ ಸೇವೆಯನ್ನು ಮಾಡಬಹುದು ಮತ್ತು ಆ ಸೇವೆಯಿಂದ ನಿಮಗೆ ಏನೆಲ್ಲ ಲಾಭಗಳು ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದು ತುಂಬ ಮುಖ್ಯವಾದ ವಿಡಿಯೋ. ಯಾಕಪ್ಪ ಅಂತಂದರೆ ಶ್ರೀಮಠಕ್ಕೆ ತೆರಳಿ ಅಲ್ಲಿ ಯಾರನ್ನ ಕೇಳಬೇಕು, ಹೇಗೆ ಸೇವೆಯನ್ನು ಮಾಡಬೇಕು, ಅಲ್ಲಿ ನೀವು ಏನೆಲ್ಲ ಕೆಲಸಗಳನ್ನು ಮಾಡ್ಬೋದು ಮತ್ತು ರೂಮ್ನ ಬುಕ್ಕಿಂಗ್ ಹೇಗೆ ಮಾಡೋದು ಎಲ್ಲವನ್ನು ಕೂಡ ನಾನು ನಿಮ್ಗೆ ಇವತ್ತು ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಆ ಕಾರಣದಿಂದ ಯಾರೂ ಕೂಡ ಕಡೆವರೆಗೂ ಒಂದು 10 ನಿಮಿಷಗಳ ಕಾಲ ರಾಯರನ್ನು ಸ್ಮರಣೆ ಮಾಡ್ತಾ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಯಾಕಂತಂದರೆ ಸಾಕಷ್ಟು ಜನಕ್ಕೆ ಮಾಹಿತಿ ಇರೋದಿಲ್ಲ. ಎಷ್ಟೋ ಜನಕ್ಕೆ ಕನಸಾಗೆ ಉಳ್ಕೊಂಬಿಟ್ಟಿದೆ, ಮಠಕ್ಕೆ ಹೋಗಬೇಕು, ಸೇವೆ ಮಾಡಬೇಕು ಒಂದು 3 ದಿವಸ. ಆದರೆ ಅವ್ರಿಗೆ ಗೊತ್ತಿರಲ್ಲ ಯಾವ ಥರ ಸೇವೆ ಮಾಡಬೇಕು, ಯಾರನ್ನು ಕೇಳಬೇಕು, ಆ ಕಾಂಟ್ಯಾಕ್ಟ್ ನಂಬರ್ ಯಾವುದೋ ಇದೆಯಪ್ಪ, ಅದಕ್ಕೆ ಫೋನ್ ಮಾಡಿದ್ರೆ ಹೋಗ್ತಾ ಇಲ್ಲ, ಕರೆಕ್ಟಾಗಿ ಹೇಳ್ತಾ ಇಲ್ಲ, ನನಗೆ ಶ್ರೀಮಠದಲ್ಲಿ ಯಾರೂ ಪರಿಚಯನೇ ಇಲ್ಲ, ನಾನು ಹೆಂಗೆ ಮಾಡಬೇಕು ಮತ್ತು ಸೇವೆನ, ರಾಯರೇ ಏನಾದರೂ ಒಂದು ಅನುಗ್ರಹ ಕೊಡಿ ಅಂತ ಸಾಕಷ್ಟು ಜನ ಕೇಳ್ಕೊಂಡಿರ್ತಾರೆ. ತುಂಬ ಜನಕ್ಕೆ ಗೊತ್ತು ಸೇವೆ ಹೇಗೆ ಮಾಡೋದು ಅಂತ, ಆದರೆ ಅವ್ರಿಗೆ ಪ್ರಾಬ್ಲಮ್ ಇಲ್ಲ. ಆದರೆ ಎಷ್ಟೋ ಜನಕ್ಕೆ ಆಸೆ ಇರುತ್ತೆ, ನಾನು ರಾಯರ ಸನ್ನಿಧಾನದಲ್ಲಿ ಇದ್ದು ಒಂದು 3 ದಿವಸ ಅಲ್ಲೇ ಮಲ್ಕೊಂಡು ನಾನು ಏನಿದೆ ಅಲ್ಲಿ ಕೊಡುವಂತಹ ಕೆಲಸ ಕಾರ್ಯಗಳನ್ನು ಮಾಡಬೇಕು, ರಾಯರ ಒಂದು ಅನುಗ್ರಹ ನನ್ನ ಮೇಲೆ ಹೆಚ್ಚಿಗೆ ಸಿಗಬೇಕು ಅಂತ ಹೇಳ್ಬಿಟ್ಟು ಈ ರೀತಿಯ ಒಂದು ಆಸೆ ಇಟ್ಕೊಂಡಿರೋರಿಗೆ ಖಂಡಿತ ಏನಿದೆ ನಿರಾಶೆ ಆಗೋದಿಲ್ಲ. ಶ್ರೀಮಠ ಯಾವತ್ತೂ ಕೂಡ ನಿರಾಶೆ ಮಾಡೋದಿಲ್ಲ. ಯಾಕಪ್ಪ ಅಂತಂದರೆ ನಿಮ್ಮ ಏನು ನೀವು ಸೇವೆನ ಮಾಡಬೇಕಂತ ಅಂದ್ಕೊಂಡಿದ್ದೀರ ಶ್ರೀಮಠಕ್ಕೆ ತೆರಳಿ ಅದನ್ನು ಹೇಗೆ ಮಾಡಬೇಕು ಎಲ್ಲವನ್ನು ಕೂಡ ನಾನು ನಿಮ್ಗೆ ಇದರಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬಹುಮುಖ್ಯವಾಗಿ ಹೇಳ್ತಾ ಇದ್ದೇನೆ, ಯಾರು ರಾಯರ ಸೇವೆಗಳನ್ನು ಮಾಡ್ತಾರೆ ಅವರಿಗೆ ಏನು ಕೋಟ್ಯಾನುಕೋಟಿ ದೇವಾನು ದೇವತೆಗಳ ಅನುಗ್ರಹ ಅನ್ನೋದು ಸಿಗುತ್ತಂತೆ. ಏನಕ್ಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಬೃಂದಾವನದಲ್ಲಿ ಸಕಲ ದೇವಾನು ದೇವತೆಗಳ ಒಂದು ಆವಾಸ ಸ್ಥಾನ ಇದೆ ಅಲ್ಲಿ. ಅಲ್ಲಿ ಯಾರು ಆ ಬೃಂದಾವನಕ್ಕೆ ತೆರಳಿ ಅಂದರೆ ರಾಯರನ್ನು ಸ್ಮರಣೆ ಮಾಡಿಕೊಂಡು ರಾಯರ ಬೃಂದಾವನಕ್ಕೆ ಸೇವೆಗಳನ್ನು ಮಾಡ್ತಾರೆ, ಅಂದರೆ ಶ್ರೀಮಠದಲ್ಲಿ ಸೇವೆಗಳನ್ನು ಮಾಡ್ತಾರೆ, ಅವರಿಗೆ ಸಕಲ ಪ್ರಾಪ್ತಿ, ಸಕಲ ವೈಭೋಗ ಮತ್ತು ಆಯುರಾರೋಗ್ಯ ಎಲ್ಲವೂ ಕೂಡ ಪ್ರಾಪ್ತಿಯಾಗುತ್ತಂತೆ. ಇದು ನಾನು ಹೇಳ್ತಾ ಇರೋ ಮಾತಲ್ಲ ಬಿಡಿ. ಸಾಕಷ್ಟು ಜನ ಮಠಕ್ಕೋಗಿ ಸೇವೆ ಮಾಡ್ತಾನೆ ಇರ್ತಾರೆ. ಏನಕ್ಕೆ ಮಾಡ್ತಾರೆ? ಅವ್ರಿಗೆ ನಾನು ಹುಚ್ಚ ಸುಮ್ಮನೆ ಮಾಡೋದಕ್ಕೆ? ಒಂದು ಸತಿ ಮಾಡಿ ಬಂದಿರ್ತಾರಪ್ಪ, ಮತ್ತೆ ಸ್ವಲ್ಪ ಒಂದು 3 ತಿಂಗಳು 6 ತಿಂಗಳು ಬಿಟ್ಟು ಮತ್ತೆ ಹೋಗ್ತಾರೆ 3 ದಿವಸ. ಏನಕ್ಕೆ ಹೋಗ್ತಾರೆ ಸೇವೆ ಮಾಡೋದಕ್ಕೆ ಅಂದರೆ ಅವ್ರಿಗೆ ಆ ಅನುಗ್ರಹ ಸಿಕ್ಕಿದೆ. ಅನುಗ್ರಹ ಸಿಕ್ಕಿರೋದಕ್ಕೆ ಅವರು ಪುನಃ ಪುನಃ ರಾಯರ ಸೇವೆಗಳನ್ನು ಮಾಡ್ತಿದ್ದಾರೆ. ಆ ಸೇವೆಗಳನ್ನು ಮಾಡುವಾಗ ಮನುಷ್ಯನಲ್ಲಿರುವ ಒಂದು ಅಹಂಕಾರ, ನಾನೇ ಎಂಬ ಒಂದು ಅಹಂ ಇರುತ್ತೆ. ನೀವು ಮನೆಯಲ್ಲಿ ನೀವು ಏನಾದರೂ ಇಟ್ಕೊಂಡಿರಿ, ಕಾರಾದರೂ ಇಟ್ಕೊಂಡಿರಿ, ಬೆನ್ಸಾದರೂ ಇಟ್ಕೊಂಡಿರಿ, ಏನೋ ಒಂದು ಇಟ್ಕೊಂಡಿರಿ, ಅದು ಲೆಕ್ಕ ಬರಲ್ಲ. ಅಲ್ಲಿ ಮಠಕ್ಕೆ ಬಂದಾಗ ನೀನು ಕೋಟ್ಯಾಧಿಪತಿ ಆದರೂ ಒಂದೇ, ನೀನು ಭಿಕ್ಷುಕ ಆದರೂ ಒಂದೇ, ಇಲ್ಲಿ ಯಾವುದೇ ರೀತಿಯ ಒಂದು ತಾರತಮ್ಯ ಅನ್ನೋದು ಇರೋದಿಲ್ಲ.
ಶ್ರೀಮಠಕ್ಕೆ ಎಷ್ಟೇ ದೊಡ್ಡ ವ್ಯಕ್ತಿ ಬಂದರೂ ಕೂಡ ಆ ಸೇವೆಯಲ್ಲಿ ಅವನು ಒಳಕೊಂಡಾಗ ಅವನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಂತೆ ಒಂದು ವಾಲಂಟಿಯರ್ ಆಗಿ ಅವ್ರು ಸೇವೆ ಮಾಡ್ತಿದ್ದಾರೆ ಅಂದರೆ ಅದರಷ್ಟು ಮಹಾಪುಣ್ಯ ಮತ್ತೊಂದಿಲ್ಲ. ಹೀಗೆ ಸಾಕಷ್ಟು ಗಣ್ಯ ವ್ಯಕ್ತಿಗಳು, ಸಾಕಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಶ್ರೀಮಠಕ್ಕೆ ಬಂದು ಅಲ್ಲಿ ಪೂಜೆ ಅಂದರೆ ಈ ರೀತಿಯ ಸೇವೆಗಳನ್ನು ಮಾಡಿ ಹೋಗ್ತಾ ಇರ್ತಾರೆ. ಇದಕ್ಕೇನು ದೊಡ್ಡ ಒಂದು ಸರ್ಕಸ್ ಮಾಡಬೇಕು, ಅಲ್ಲೋಗ್ಬೇಕು ಇಲ್ಲೋಗ್ಬೇಕು, ಏನೋ ಅರ್ಜಿ ಹಾಕಬೇಕು, ಆ ಥರ ಎಲ್ಲ ಏನೂ ಇಲ್ಲ. ನಾನು ಮೊದಲನೇದಾಗಿ ಒಂದು ಪೀಠಿಕೆ ಇಷ್ಟೊಂದು ಏನಕ್ಕಪ್ಪ ಕೊಡ್ತಾ ಇದ್ದೀನಿ ಅಂತಂದರೆ, ಸೇವೆಗಳನ್ನು ಮಾಡೋದ್ರಿಂದ ನಿಮ್ಗೇನೆಲ್ಲ ಲಾಭ ಸಿಗುತ್ತೆ ಅಂತ ತಿಳ್ಕೊಳ್ಬೇಕು. ಮತ್ತಷ್ಟು ಜನಕ್ಕೆ ಡೌಟ್ ಬರುತ್ತೆ, ನನಗೆ ಆರೋಗ್ಯವೇ ಸರಿ ಇಲ್ಲ, ನಾನು ಬಂದು ಹೇಗೆ ಅಲ್ಲಿ ಕೆಲಸ ಮಾಡಲಿ? ಇದಕ್ಕೆ rayaru ಖಂಡಿತ ನೀವು 3 ದಿನ ಮಾಡಬೇಕು ಅಂತಿಲ್ಲ. ಅಲ್ಲಿ ನೀವು ಸೇವೆ ಏನು ಮಾಡಬೇಕು, ಒಂದು 10 ನಿಮಿಷಗಳ ಕಾಲ ರಾಯರಿಗೆ ಭಕ್ತಿಯಿಂದ ಮಾಡಿ. ರಾಯರಿಗೆ ಗೊತ್ತು ನಿಮ್ಗೆ ಹುಷಾರಿಲ್ಲ, ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅಂತ. rayaru ಯಾರನ್ನೂ ಕೂಡ ನೋಯಿಸೋದಿಲ್ಲ, ಅವರಿಗೆ ಗೊತ್ತಿರುತ್ತೆ ಯಾರ ಕೈಲಿ ಎಷ್ಟು ಮಾಡಿಸ್ಬೇಕು ಅಂತ. ಆ ಕಾರಣದಿಂದ ಏನಿದೆ, ನೀವು ಮನಸಾರೆ ಮೆಚ್ಚಿ ನಿಮ್ಮ ಅಹಂಕಾರವನ್ನು ತೊಲಗಿಸಿ ನೀವು ಮಾಡುವಂಥ ನಿಷ್ಠೆಯಾದ ಸೇವೆ ಏನಿದೆ ಅದು ಪರಮಾತ್ಮನಿಗೆ ಅರ್ಪಣೆಯಾಗುತ್ತದೆ. ಆದರೆ ಅದನ್ನು ಬಿಟ್ಬಿಟ್ಟು ನೀವು ಮೂರಲ್ಲ, ನೀವು 30 ವರ್ಷ ಮಾಡಿ ಸೇವೆ, ನಿಮ್ಮಲ್ಲೇನೋ ಅಹಮ್ಮು, ಬಂದವ್ರ ಮೇಲೆಲ್ಲ ಕೂಗಾಡೋದು, ನನ್ನ ಹತ್ರ ದುಡ್ಡಿದೆ, ನನ್ನ ಹತ್ರ ಆ ಕಾರಿದೆ, ನನ್ನ ಹತ್ರ ಅದಿದೆ ಇದಿದೆ, ಬ್ಯಾಂಕ್ ಬ್ಯಾಲೆನ್ಸ್ ಅಷ್ಟಿದೆ ಇಷ್ಟಿದೆ, ನಾನೇ ಎಲ್ಲ, ಏನೋ ಬರಬೇಕು ಸುಮ್ಮನೆ ಬರ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ, ಅವ್ನು ಯಾರೋ ಹೇಳ್ದ ನಾನು ಮಾಡ್ತಾಯಿದ್ದೀನಿ, ವೀಡಿಯೋ ನೋಡಿದೆ ಯೂಟ್ಯೂಬಲ್ಲಿ ನೋಡಿದೆ ನಾನು ಮಾಡ್ತಾಯಿದ್ದೀನಿ, ಹೀಗಲ್ಲ. ಇದನ್ನೆಲ್ಲವನ್ನೂ ಬಿಟ್ಟು ನಾನೇ ಎಂಬ ಒಂದು ಅಹಂಕಾರವನ್ನು ಬಿಟ್ಟು ಸೇವೆಗೈದಾಗ ಏನಾಗುತ್ತೆ, ಖಂಡಿತ ನಿಮಗೆ rayara anugraha ಅನ್ನೋದು ಸಿಗುತ್ತೆ. ಹಾಗಾದರೆ ಎಲ್ಲಿ ಈ ಒಂದು ಸೇವೆ ಬಗ್ಗೆ ತಿಳ್ಕೊಳ್ಬೇಕು ಅಂತಂದರೆ ನಾನು ಇದ್ರ ಬಗ್ಗೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಶ್ರೀಮಠಕ್ಕೆ ಎಲ್ಲರೂ ಕೂಡ ತೆರಳ್ತಾ ಇರ್ತೀರಾ. ಅಲ್ಲಿ ನಿಮಗೆ ಒಂದು ದೇವಸ್ಥಾನದಲ್ಲಿ ಒಂದು 6ನೇ ನಂಬರ್ ಕೌಂಟರ್ ಏನಿದೆ, ಅದ್ರ ಎದುರುಗಡೆ ಗುರುಪಾದ ಸೇವಾ ಕೌಂಟರ್ ಅಂತ ಹೇಳ್ಬಿಟ್ಟಿದೆ ಸ್ನೇಹಿತರೆ. ಅಲ್ಲಿ ನೀವು ಹೋದಾಗ ಒಂದು ಆಧಾರ್ ಕಾರ್ಡ್ ತೊಗೊಂಡೋಗಿರಿ. ಸದ್ಯಕ್ಕೆ ಈಗ ಆಧಾರ್ ಕಾರ್ಡ್ ಕೇಳ್ತಾರೆ. ಫೋಟೋಸ್ ಬೇಕು ಅಂದರೆ ಒಂದೆರಡು ಇಟ್ಕೊಂಡ್ರೆ ಫ್ಯೂಚರಲ್ಲಿ ನನ್ನ ಕೇಳ್ಬೋದೇನೋ ಗೊತ್ತಿಲ್ಲ. ಯಾಕಂತಂದರೆ ಈ ವಿಡಿಯೋ ನಾನು ಇವತ್ತು ಏನೇ ಹೇಳ್ತಾ ಇದ್ದೀನಿ ಇದು ಹತ್ತಾರು ವರ್ಷಗಳ ಕಾಲ ಜನ ಕೇಳಿಸ್ಕೊತಾ ಇರ್ತಾರೆ ಇದನ್ನು. ಆ ಕಾರಣದಿಂದ ಏನಿದೆ, ಆಧಾರ್ ಕಾರ್ಡು ಒರಿಜಿನಲ್ ಏನಿದೆ ಆಧಾರ್ ಕಾರ್ಡ್ ತೊಗೊಂಡೋಗಿ, ಅಥವಾ ಒಂದು ಕಾಪಿನೂ ಜೆರಾಕ್ಸು ಇಟ್ಕೊಂಡ್ರಿ, ಹಾಗೆ ಒಂದೆರಡು ಫೋಟೋಸ್ ಕೂಡ ಇಟ್ಕೊಂಡೋಗಿರಿ. ಅಲ್ಲೇನಿದೆ ನಿಮ್ಮ ಮಾಹಿತಿಯನ್ನು ಪಡೆದು ಏನು ಮಾಡ್ತಾರೆ, ನಿಮಗೊಂದು ಬ್ಯಾಡ್ಜನ್ನು ಕೊಡ್ತಾರೆ ಸ್ನೇಹಿತರೆ. ಆ ಬ್ಯಾಡ್ಜನ್ನು ಹಾಕ್ಕೊಂಡು ನೀವೇನು ಮಾಡ್ಬೋದು, ನಂತರ ನೀವು ಎಲ್ಲಿ ಸೇವೆ ಏನು ಅವಶ್ಯಕತೆ ಇದೆ, ಎಕ್ಸಾಂಪಲ್ ಇವಾಗ ರಾಯರ ಒಂದು ದರ್ಶನದ ಕ್ಯೂ ಇರುತ್ತಲ್ಲ, ಅದನ್ನು ಒಂದು ಸರಿದಾರಿಗೆ ಇದು ಮಾಡೋವಂಥದ್ದು, ಜನಸಂದಣಿಯನ್ನು ನಿಯಂತ್ರಣ ಮಾಡುವಂಥದ್ದು, ಹಾಗೆ ಒಂದು ಅನ್ನಪೂರ್ಣ ಭೋಜನ ಶಾಲೆ ಏನಿರ್ಬೋದು ಅಲ್ಲಿ ಕೂಡ ಏನಿದೆ ಒಂದು ಜನಸಂದಣಿಯನ್ನು ಕ್ಲಿಯರ್ ಮಾಡುವಂಥದ್ದು, ಅಥವಾ ಏನಾದರೂ ನೀವು ಸೇವೆ ಮಾಡುವಂಥದ್ದು, ಅಥವಾ ಪರಿಮಳ ಪ್ರಸಾದ ಪ್ಯಾಕಿಂಗ್ ಮಾಡುವಂಥದ್ದು, ಅಥವಾ ಹಣಕಾಸು ಎಣಿಕೆ ಮಾಡುವಂಥದ್ದು, ಈ ರೀತಿ ಸಾಕಷ್ಟು ಸೇವೆಗಳು ಇರುತ್ತೆ ಅಲ್ಲಿ. ಇದನ್ನು ನೀವೇನಿದೆ ಅಲ್ಲಿ ಏನು ತಿಳಿಸ್ತಾರೆ ಅದನ್ನು ಮಾಡ್ಬೋದು. ಮತ್ತು ಸಾಕಷ್ಟು ಜನಕ್ಕೆ ಡೌಟ್ ಶುರು, ಏನಪ್ಪ ಇವ್ರು ಹೇಳ್ಬಿಟ್ರು 3 ದಿನ ಸೇವೆ ಮಾಡು, ನನಗೆ ಹೋಗೋಕೆ ಆಸೆ ಆಗ್ತದೆ, ರೂಮಿನ ವ್ಯವಸ್ಥೆ ಹೆಂಗೆ?
ಇದೇ ಮಾಡೋ ಒಂದು ದೊಡ್ಡ ಮಿಸ್ಟೇಕ್ಸ್ ಸಾಕಷ್ಟು ಜನ. ಏನಕ್ಕಪ್ಪ ಅಂತಂದರೆ ರೂಮ್ಗಳು ಮಠದ ರೂಮ್ ಸಿಗುತ್ತೆ, 400 ರೂಪಾಯಿ 500 ರೂಪಾಯಿ ಥರ ರೂಮ್ಗಳು ಇರುತ್ತೆ. ಆದರೆ ಆ ರೂಮ್ಗಳನ್ನು ನೀವು ತಕ್ಷಣ ಹೋಗ್ಬಿಟ್ಟು ನನಗೆ ರೂಮ್ ಬೇಕು ಅಂತಂದರೆ ಅಲ್ಲಿ ಆಗಲ್ಲ. ಯಾಕಂತಂದರೆ ಶ್ರೀಮಠ ಮುಂಚೆ ಇದ್ದಂಗಿಲ್ಲ, ಪ್ರತಿನಿತ್ಯ ಕೂಡ ಲಕ್ಷಾಂತರ ಜನ ಪ್ರತಿನಿತ್ಯ ಅಲ್ಲಿ ಭೇಟಿ ನೀಡ್ತಾ ಇರ್ತಾರೆ. ಆ ಕಾರಣದಿಂದ ಏನಿದೆ, SRSmatha.org ಏನು ವೆಬ್ಸೈಟ್ ಬರುತ್ತಲ್ಲ ಸ್ನೇಹಿತರೆ, ಆ ವೆಬ್ಸೈಟ್ಗೆ ತೆರಳಿ ನೀವೇನು ಮಾಡಬೇಕು, ನೀವಲ್ಲಿ ರೂಮ್ಗಳನ್ನು ಬುಕ್ಕಿಂಗ್ ಮಾಡ್ಕೊಬೇಕು. ನಾನು ತಕ್ಷಣ ಹೋಗ್ಬಿಟ್ಟು ನಾನು ಇಲ್ಲಪ್ಪ ನಾನು ಹೋಗ್ಬಿಡ್ತೀನಿ, ನಾನು ಆ ವೆಬ್ಸೈಟ್ ಏನಿದೆ ನಿಮಗೆ ನೋಡಿ ಡಿಸ್ಕ್ರಿಪ್ಷನಲ್ಲಿ ಹೇಳ್ತಾ ಇದ್ದೀನಿ, ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ, ಹಾಗೆ ನಿಮಗೆ ಮೇಲ್ಗಡೆ ನಾನು ಫೋಟೋದಲ್ಲಿ ಕೂಡ ವೀಡಿಯೋದಲ್ಲಿ ಕೂಡ ಹಾಕ್ತಾ ಇರ್ತೀನಿ. ಏನಿದು ಬರುತ್ತೆ ಆ ವೆಬ್ಸೈಟ್ನ ನೀವೇನಿದೆ srsmatha.org ಅಂತ ಹೇಳಿಬಿಟ್ಟು ಇಲ್ಲಿ ಅಕಾಮಿಡೇಷನ್ ಏನು ಬರುತ್ತೆ, ರೂಮಿನ ವ್ಯವಸ್ಥೆ ಒಂದು 15 ದಿವಸನೋ ಒಂದು ತಿಂಗಳು ಮುಂಚೆನೋ ಯಾವಾಗ ಖಾಲಿ ಇರುತ್ತೆ ಆವಾಗ ನೋಡಿಕೊಂಡು ಬುಕ್ ಮಾಡಿ. ಯಾಕಂತಂದರೆ ಅಷ್ಟು ದೂರ ಹೋಗ್ತಾ ಇರ್ತೀವಿ, ಹೋದ್ಮೇಲೆ ನಾವು ದಿನಕ್ಕೆ 3,000 4,000 ರೂಪಾಯಿ ಕೊಟ್ಬಿಟ್ಟು ರೂಮಲ್ಲಿ ಮಾಡ್ಕೊಂಡಿರೋಷ್ಟು ನಮಗೆ ದೇವರು ಅನುಕೂಲ ಕೊಟ್ಟರಲ್ಲ, ಸರಿನಾ? ಆ ಕಾರಣದಿಂದ ಏನಿದೆ ಮಠದ ರೂಮ್ ಮತ್ತು 800 ರೂಪಾಯಿ ಸಾರಿ 400 ರೂಪಾಯಿ ರೂಮ್ ಇರುತ್ತೆ ಅಂತ ಅಂದ್ಕೊಳ್ಳಿ. 400 ರೂಪಾಯಿ ಎಕ್ಸ್ಟ್ರಾ ಡೆಪಾಸಿಟ್ ತೊಗೊತಾರೆ. ಮತ್ತು ನೀವು ರೂಮ್ ಖಾಲಿ ಮಾಡಬೇಕಾದ್ರೆ ಏನಿದೆ ಆ ಒಂದು 400 ರೂಪಾಯಿ ಅಮೌಂಟ್ ತೊಗೊಂಡಿರ್ತಾರಲ್ಲ ಎಕ್ಸ್ಟ್ರಾ ಅಮೌಂಟು, ಆ ಒಂದು ಅಮೌಂಟ್ನ ನಿಮ್ಗೆ ಏನಿದೆ ರಿಟರ್ನ್ ಮಾಡ್ತಾರೆ. ಈ ರೀತಿ ಕೂಡ ಇದೆ. ಯಾಕಂತಂದರೆ ನೀವು ಯಾವತ್ತು ಹೋಗ್ತಾ ಇದ್ದೀರಾ ಮತ್ತು ಯಾವ ದಿವಸ ಹೋಗ್ತಾ ಇದ್ದೀರಾ ಅದು ಕೂಡ ಡಿಪೆಂಡ್ ಆಗುತ್ತೆ. ಮತ್ತು ಗುರುವಾರ ಮತ್ತು ಶನಿವಾರ ಭಾನುವಾರ ಈ ವೀಕ್ ಎಂಡಲ್ಲಿ ಮತ್ತು ಹಾಗೆ ಗುರುವಾರ ಹಾಗೆಲ್ಲ ಸಿಕ್ಕಾಪಟ್ಟೆ ಜನಸಂದಣಿ ಅನ್ನೋದು ಕೂಡ ಜಾಸ್ತಿ ಇರುತ್ತೆ. ಮತ್ತು ನೀವೇನಿದೆ ನಾನು ಹೇಳಿದ್ನಲ್ಲ ಇಷ್ಟೇ, ನೀವು ಕೌಂಟ್ರ್ ಹತ್ರ ಹೋಗಿ ಗುರುಪಾದ ಸೇವಾ ಕೌಂಟ್ರ್ ಅದು ಏನಿದೆ ಹೇಳಿದ್ವಲ್ಲ ಆ ಕೌಂಟ್ರ್ ಹತ್ರ ಹೋಗಿ ನೀವು ಹೋಗ್ಬಿಟ್ಟು ನೀವೇನಿದೆ ಆಧಾರ್ ಕಾರ್ಡ್ ಏನಿದೆ ಅದನ್ನು ತೋರಿಸಿ ಅವರಿಗೆ ಅದೇನಿದೆ ಬ್ಯಾಡ್ಜ್ ಕೊಡ್ತಾರೆ, ಬ್ಯಾಡ್ಜ್ ಹಾಕ್ಸ್ಕೊಂಡು ಏನಿದೆ ಕೆಲಸ ಮಾಡಿ. ರೂಮ್ ಏನಿದೆ ನೀವು ಮುಂಚೆನೇ ನೀವೇ ಬುಕ್ ಮಾಡ್ಕೊಳ್ಳಿ, ಮಠದವರೇ ಕೊಡಬೇಕು, ಎಲ್ಲ ಮಾಡಬೇಕು, ನಿಜವಾಗ್ಲೂ ಆಗೋದಿಲ್ಲ, ಅಷ್ಟು ಲಕ್ಷ ಜನ ಬರ್ತಾರೆ ಅಲ್ಲಿ. ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ರಾಯರ ಅನುಗ್ರಹವನ್ನು ಪಡೆದುಕೊಳ್ಬಹುದು. ಮತ್ತು ನಿಮ್ಮಲ್ಲಿರುವ ಎಲ್ಲ ಅಹಮ್ಮನ್ನು ಬಿಟ್ಟು ನಿಮ್ಮಲ್ಲಿರುವ ಏನು ಒಂದು ಒಳ್ಳೆಯ ಮನಸ್ಸಿನಿಂದ ಆದಷ್ಟು ಕೂಡ ರಾಯರ ಸೇವೆಗಳನ್ನು ಮಾಡಿ. ನನಗಿದೇ ಸೇವೆ ಬೇಕು, ನಾನು ಇದನ್ನೇ ಮಾಡಬೇಕು, ನಾನು ಇದಲ್ಲೇ ಹೋಗಬೇಕು, ಆ ಥರ ಎಲ್ಲ ತಲೆಯಲ್ಲಿ ಇಟ್ಕೊಂಬಿಡಿ. ಏನಾದರೂ ಸೇವೆ ಇರಲಿ, ನೀವು ಯಾವುದೇ ಸೇವೆ ಮಾಡಿದ್ರೂ ಕೂಡ ಅಲ್ಲಿ ರಾಯರಿಗೆ ಅರ್ಪಣೆ ಆಗುತ್ತೆ. ಆ ಕಾರಣದಿಂದ ಅಯ್ಯೋ ನಾನು ಪರಿಮಳ ಪ್ರಸಾದ ಪ್ಯಾಕಿಂಗೇ ಮಾಡಬೇಕಿತ್ತು, ಅಯ್ಯೋ ನಾನಲ್ಲಿ ರಾಯರ ಮುಂದೆ ನಿಂತ್ಕೊಂಡೇ ಒಂದು ಜನಸಂದಣಿನ ಕಂಟ್ರೋಲ್ ಮಾಡಬೇಕಿತ್ತು, ನನಗೆ ಅದು ಸಿಗಲಿಲ್ಲ ಇದು ಸಿಕ್ಬಿಡ್ತು, ಆ ರೀತಿ ಯಾವುದೇ ಕಾರಣಕ್ಕೂ ಕೂಡ ಬೇಜಾರು ಮಾಡ್ಕೊಂಬೇಡಿ. 3 ದಿನ ನೀವು ಇದ್ದೀರಾ ಅಂತಂದರೆ ಏನಿದೆ ಅಲ್ಲಿನ ಆಡಳಿತ ಮಂಡಳಿ ಮತ್ತು ಅಲ್ಲಿ ಏನು ಸಹಾಯಕರಿರ್ತಾರೆ ಅಲ್ಲಿನವರ ಒಂದು ಮಾಹಿತಿಗಳನ್ನು ಏನಿದೆ ಆಧರಿಸಿ ನೀವೇನಿದೆ ಇದನ್ನು ಮಾಡ್ಬೋದು. ನನಗೆ ಈ ಮಾಹಿತಿ ಶ್ರೀಮಠದಲ್ಲಿ ಒಬ್ಬರು ಕೆಲಸ ಮಾಡ್ತಾರೆ, ಅವರು ನನಗೆ ಮಾಹಿತಿನ ಹಂಚ್ಕೊಂಡ್ರು. ಇತ್ತೀಚೆಗೆ ನನಗೆ ಈ ಮಾಹಿತಿನ ನಾನು ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಸಾಕಷ್ಟು ಮೆಸೇಜ್ಗಳು ಬರ್ತಾಯಿತ್ತು ನನಗೂ ಕೂಡ, ಸರಿ ಹೇಗೆ ಹೋಗಬೇಕು, ಹೇಗೆ ಮಾಡಬೇಕು ಶ್ರೀಮಠದಲ್ಲಿ ಒಂದು ಸೇವೆಯನ್ನು ಅಂತ ಹೇಳ್ಬಿಟ್ಟು ಇತ್ತೀಚೆಗೆ ನಾನೊಂದು ಇಬ್ಬರು ಮೂರನ್ನ ಅಲ್ಲಿ ಕಳಿಸ್ಕೊಟ್ಟೆ. ಸೊ ಅವ್ರು ನನಗೆ ಹೇಳಿದ್ರು ಈ ಥರ ಎಲ್ಲ ಚೆನ್ನಾಗಾಯಿತು ಅಂತ ಹೇಳ್ಬಿಟ್ಟು, ಮತ್ತು ಅಲ್ಲೇ ಹೋಗ್ಬೇಕು ಏನು ಮಾಡಬೇಕಂತ ನಾನು ಶ್ರೀಮಠದಲ್ಲಿ ಎಲ್ಲ ಕಡೆನೂ ಕೇಳಿಕೊಂಡು ಈ ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ನನಗೇನೇ ಒಳ್ಳೆ ವಿಚಾರ ಗೊತ್ತಾಯಿತು ಅಂತಂದ್ರೂ ಕೂಡ ನಾನು ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಇಷ್ಟೇ ಕಾರಣ. ಎಲ್ಲ ಕೂಡ ರಾಯರ ಭಕ್ತರಿಗೆ ಒಳ್ಳೇದಾಗಬೇಕಂತ ಹೇಳಿಬಿಟ್ಟು, ನಿಮಗೆಲ್ಲ ಒಳ್ಳೇದಾಯಿತು, ನೀವು ತುಂಬ ಖುಷಿಯಾಗಿದ್ದೀರಾ, ನಗ್ನಾಗ್ತಾ ಇದ್ದೀರಾ ಅಂತಂದರೆ ಖಂಡಿತ ಆ rayaru ನನಗೂ ಕೂಡ ಒಳ್ಳೇದು ಮಾಡ್ತಾರೆ. ಯಾಕಪ್ಪ ಅಂತಂದರೆ ನಾನು ಇವತ್ತು ಏನು ವಿಡಿಯೋ ಮಾಡಿದ್ದೀನಲ್ಲ, ಆ ವಿಡಿಯೋ ಒಬ್ರಿಗಾದರೂ ಅನುಕೂಲ ಆಗಬೇಕು, ಇದೇ ನನ್ನ ಆಸೆ ಅಷ್ಟೆ. ನಮ್ಮ ಒಳ್ಳೆತನ, ನಾವು ಮಾಡೋ ಒಳ್ಳೆ ಕೆಲಸ ಒಬ್ರಿಗಾದರೂ ಒಳ್ಳೇದು, ಕೆಟ್ಟದಂತೂ ಬೇಡ ಯಾರಿಗೂ ಕೂಡ, ಒಳ್ಳೇದಾದರೂ ಆಗಬೇಕು. ಹಾಗೆ ಸ್ನೇಹಿತರೆ, ಮತ್ತೊಂದು ಮುಖ್ಯ ವಿಚಾರ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಸಾಕಷ್ಟು ಜನಕ್ಕೆ ಸಾಕಷ್ಟು ಸಮಸ್ಯೆಗಳಿರುತ್ತೆ. ನಾವೀಗಾಗಲೇ ತುಂಬ ವಿಡಿಯೋಗಳಲ್ಲಿ ಕೂಡ ಹೇಳಿದ್ದೀವಿ, Raghavendra ಸ್ವಾಮಿಗಳ ನಾಮಲೇಖನ ಪುಸ್ತಕಗಳನ್ನು ಬರೆಯುವಂಥದ್ದು. ಶ್ರೀ Raghavendra ಸ್ವಾಮಿಗಳ ನಾಮಲೇಖನ ಪುಸ್ತಕಗಳು ಎಲ್ಲಿ ಸಿಗುತ್ತೆ? ನಾವೇ ಕೊಡ್ತಾ ಇದ್ದೀವಿ ಅದನ್ನು, ಜಾಸ್ತಿ ಅಮೌಂಟ್ ತೊಗೊತಾ ಇಲ್ಲ. 160 ರೂಪಾಯಿಗೆ 10,000 ಸರಿ ಶ್ರೀ Raghavendra ಅಂತ ಬರಿಬೋದು. ಅಂತಹ ಎರಡು ದೊಡ್ಡ ಬುಕ್ಸ್ನ ನಾವು ಕೊಡ್ತಾ ಇದ್ದೀವಿ. ಈ ಒಂದು ಬುಕ್ಕಲ್ಲಿ ಒಮ್ಮೆ ಶ್ರೀ Raghavendra ಅಂತ ಬರೆದ್ರೆ ನಿಮಗೆ 100 ಬಾರಿ ಮಂತ್ರ, ಒಂದು ಸರಿ ಬರೆದ್ರೆ 100 ಬಾರಿ ಮಂತ್ರ ಹೇಳಿದಷ್ಟು ಮಹಾಪುಣ್ಯ ಲಭಿಸುತ್ತೆ. ಹಾಗೆ ಕೆಲವರು ಏನಿದ್ದಾರೆ, ಶ್ರೀ Raghavendra ನಾಮಾವಳಿಯನ್ನು ಬರೆದು ಸಾಕಷ್ಟು ಒಳಿತನ್ನು ಕಂಡಿದ್ದಾರೆ. ಅವರಿಗೆ ನಾನು ಸುಮ್ಮನೆ ಹೇಳಬೇಕು ವಿಡಿಯೋ ಮುಖಾಂತರ ಅದು ಇದು ಅಲ್ಲ, ನಾವು ದುಡ್ಡು ಎಲ್ಲ ಇಟ್ಟು ಜಾಸ್ತಿ ಮಾಡೋಂಗಿದ್ರೆ 300 ರೂಪಾಯಿ ಕೊಡಿ, 400 ರೂಪಾಯಿ ಕೊಡಿ ಅಂತೆಲ್ಲ ಇಟ್ಕೊಂಬೋದಿತ್ತು. ಅವೆಲ್ಲ ನಾವು ಮಾಡಿಲ್ಲ. ಸೊ 160 ರೂಪಾಯಿ ಏನಕ್ಕೆ ಇಟ್ಟಿದ್ದೀವಿ, ಅದರಲ್ಲಿ ಪೋಸ್ಟಲ್ ಚಾರ್ಜ್ 40 ರೂಪಾಯಿ 50 ರೂಪಾಯಿ ಎಲ್ಲ ಸೇರಿಸಿ ಇಟ್ಟಿದ್ದೀವಿ ಅಂತಂದರೆ ಅರ್ಥ ಮಾಡ್ಕೊಳ್ಳಿ, ನಾವು ಒಂದು ಒಳ್ಳೆ ಕೆಲಸ ಕಾರ್ಯಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು. ನಿಮಗೆ ರಾಯರಿಗೆ ಸಂಬಂಧಪಟ್ಟಿದ್ದು ಏನೇ ವಸ್ತುಗಳು ಬೇಕು ಅಂತಂದ್ರೂ ಕೂಡ, ರಾಯರಿಗೆ ಸಂಬಂಧಪಟ್ಟಿದ್ದು ಏನೇ ಒಂದು ಮಾಹಿತಿ ಬೇಕು ಅಂತಂದ್ರೂ ಕೂಡ ಯಾರು ಕೂಡ ಫೋನ್ ಮಾಡಬೇಡಿ. ನಮಗೇನಿದೆ ನಮಗೆ ಮೆಸೇಜ್ ಮಾಡಿ, ಖಂಡಿತ ನಾನು ಅದಕ್ಕೆ ರಿಪ್ಲೈ ಮಾಡೇ ಮಾಡ್ತೀನಿ. ಮತ್ತೊಂದು ಏನಂತಂದರೆ 160 ರೂಪಾಯಿ ಏನಿದೆ ನಮ್ಮ ನಂಬರ್ಗೆ guru Raghavendra TV ಅಂತಲೇ ತೋರಿಸುತ್ತೆ. ಅದಕ್ಕೆ ಪೇಮೆಂಟ್ ಮಾಡಬೇಕು ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ. ಮಾಡಿದ ನಂತರ ನನಗೆ ಸ್ಕ್ರೀನ್ಶಾಟ್ ಮತ್ತು ಅಡ್ರೆಸ್ನ ಕಳಿಸಿದ್ರೆ ಏನು ಮಾಡ್ತೀವಿ ನಾವು, ಅವರಿಗೆ ನಾಮಲೇಖನ ಪುಸ್ತಕಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಪೋಸ್ಟ್ ಅವ್ರು ತಂದು ಕೊಡ್ತಾರೆ. ಎಕ್ಸ್ಟ್ರಾ ಚಾರ್ಜಸ್ ಯಾವುದೂ ಇರೋದಿಲ್ಲ. 160 ರೂಪಾಯಿ ಎರಡು ಬುಕ್ಸ್ಗೆ ಮಾತ್ರ. ಈ ಒಂದು ಸೇವೆಯನ್ನು ಎಲ್ಲರೂ ಕೂಡ ಪಡೆದುಕೊಳ್ಳಿ. rayara anugraha ಅನ್ನೋದು ನಿಮಗೆ ಚೆನ್ನಾಗಿ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಶ್ರೀ Raghavendra ನಮಃ. ಧನ್ಯವಾದ.